ನಮಸ್ಕಾರ ವೀಕ್ಷಕರೇ, ಅಧ್ಯಾಯದ ಮತ್ತೊಂದು ವಿಡಿಯೋಗೆ ಆತ್ಮೀಯ ಸ್ವಾಗತ. ಬಿಗ್ಬಾಸ್ ಸೀಸನ್ ಹನ್ನೊಂದು ಯಾವಾಗ ಶುರು ಆಗುತ್ತೆ ಅನ್ನೋ ಒಂದು ಕನ್ಫ್ಯೂಷನ್ ಎಲ್ಲ ಅಭಿಮಾನಿಗಳಿಗೂ ಇದೆ ಅಂತ ಹೇಳ್ಬೋದು. ಬಿಗ್ಬಾಸ್ ಸೀಸನ್ ಹತ್ತು ಮುಕ್ತಾಯವಾಗಿ ಹಲವಾರು ತಿಂಗಳುಗಳು ಆಯಿತು ಅಂತ ಹೇಳ್ಬೋದು. ಗ್ರ್ಯಾಂಡ್ ಓಪನಿಂಗ್ ಬೆಸ್ಟ್ ಆಗಿ ಆಯಿತು, ಗ್ರ್ಯಾಂಡ್ ಫಿನಾಲೆನೂ ಕೂಡ ಬೆಸ್ಟ್ ಆಗಿ ಆಯಿತು. ಅದೇ ರೀತಿ ಜೂನ್ ತಿಂಗಳು ಬಂದ ಮೇಲೆ ಸ್ಟಾರ್ಟ್ ಆಗೋದೇ ಬಿಗ್ ಬಾಸ್ನ ಹವಾ ಅಂತಲೇ ಹೇಳ್ಬೋದು. ಈ ಸಲ ಬಿಗ್ ಬಾಸ್ ಓ ಟಿ ಟಿನೂ ಕೂಡ ಇದೆ, ಬಿಗ್ಬಾಸ್ ಸೀಸನ್ ಲೆವೆನು ಕೂಡ ಇದೆ. ಮುಂಚೆ ಯಾವುದು ಮಾಡ್ತಾರೆ ಅನ್ನೋ ಒಂದು ಕನ್ಫ್ಯೂಷನ್ ಕೂಡ ಇದೆ. ಹೀಗಿರಬೇಕಾದ್ರೆ ಬಿಗ್ ಬಾಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಮೊದಲು ಓ ಟಿ ಟಿ ಸ್ಟಾರ್ಟ್ ಆಗುತ್ತಾ ಅಥವಾ ಸೀಸನ್ ಲೆವೆನ್ ಸ್ಟಾರ್ಟ್ ಆಗುತ್ತಾ ಅನ್ನೋ ಒಂದು ಕನ್ಫ್ಯೂಷನ್ ಇದೆ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಿಮಗೆ ಇವತ್ತಿನ ವೀಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಅಧ್ಯಾಯದ ಚಾನಲ್ನ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ ಕ್ಲಿಕ್ ಮಾಡಿ. ಬಿಗ್ ಬಾಸ್ ಅಂದ ತಕ್ಷಣ ಒಂದು ಅತಿ ದೊಡ್ಡ ರಿಯಾಲಿಟಿ ಶೋ ಅಂತ ಹೇಳ್ಬೋದು. ಇದಕ್ಕೆಲ್ಲ ಅಡಿಕ್ಟ್ ಆಗಿದ್ದೀವಿ ಅಂತಲೇ ಹೇಳ್ಬೋದು. ಇದು ಪ್ರತಿ ವರ್ಷವೂ ಕೂಡ ಬರೋದು ಬಹಳಷ್ಟು ಜನಕ್ಕೆ ಇಷ್ಟ ಆಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ಈ ವರ್ಷವೂ ಕೂಡ ಬರ್ತಾ ಇದೆ ಅಂತ ಹೇಳ್ಬೋದು. ಯಾವಾಗ ಬರ್ತಿದೆಯಪ್ಪ ಅಂದರೆ ಮೊದಲನೇದಾಗಿ ಓ ಟಿ ಟಿ ಸೀಸನ್ನ ಮಾಡಬೇಕನ್ನೋ ಒಂದು ನಿರ್ಧಾರನ ಮಾಡಿದ್ದಾರೆ ಅಂತ ಹೇಳ್ಬೋದು ಓ ಟಿ ಟಿಯವರು. ಆ ಕಾರಣಕ್ಕೋಸ್ಕರ ಓ ಟಿ ಟಿ ಸೀಸನ್ನು ಕೂಡ ಈ ಸಲ ಬೆಸ್ಟಾಗಿ ನಡೆಯುತ್ತೆ ಅಂತ ಹೇಳ್ಬೋದು. ಮೊದಲನೇದಾಗಿ ಓ ಟಿ ಟಿನೇ ನಡೆಯುತ್ತೆ ಅಂತ ಹೇಳ್ಬೋದು. ಓ ಟಿ ಟಿ ಯಾವಾಗ ಸ್ಟಾರ್ಟ್ ಆಗುತ್ತಪ್ಪ ಅಂದರೆ ಆಗಸ್ಟ್ ತಿಂಗಳ ಕೊನೆಯ ವಾರದಲ್ಲಿ ನಡೆಯೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಅಲ್ಲಿಂದ ಐವತ್ತು ದಿನಗಳು, ಅದಾದ ನಂತರ ಐವತ್ತು ದಿನಗಳಂದರೆ ಹೇಗಿದ್ದರೂ ಅಕ್ಟೋಬರ್ ತಿಂಗಳ ಹತ್ತತ್ರ ಬಂದೇ ಬರುತ್ತೆ ಅಂತ ಹೇಳ್ಬೋದು. ಅಕ್ಟೋಬರ್ನ ಎರಡನೇ ವಾರದಲ್ಲಿ ಮೇಯ್ನ್ ಸೀಸನ್ ಅಂದರೆ ಬಿಗ್ ಬಾಸ್ ಲೆವೆನ್ ಆರಂಭವಾಗುತ್ತೆ ಅಂತಲೇ ಹೇಳ್ಬೋದು. ಬಿಗ್ಬಾಸ್ ಸೀಸನ್ ಲೆವೆನ್ನ ಅಕ್ಟೋಬರ್ ತಿಂಗಳಲ್ಲಿ ಆರಂಭವಾಗ್ತಿರೋ ಕಾರಣ ಅದಕ್ಕಿಂತ ಮುಂಚೆ O T T season start ಆಗುತ್ತೆ ಅಂತ ಹೇಳ್ಬೋದು. ಇದಿಷ್ಟು ಬಿಗ್ ಬಾಸ್ ಸೀಸನ್ನ ಹನ್ನೊಂದರ ಮಾಹಿತಿ ಮತ್ತು ಓ ಟಿ ಟಿಯ ಮಾಹಿತಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.